ಎಲ್ಲನ್ನ
ಹೌದು ಹೌದು.
ಆ ಮಹಾತ್ಮರು ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಏನಂತ ಹೇಳ್ತಾರ್ರಿ ಸರ ಮಾತಾ?
ಸುಡಗಾಡಕ್ ಹೋದವ್ರ ಸ್ವರ್ಗಕ್ಕ ಹೋಗಿದ್ರ ಕೆಡಗಾಲ ಯಾಕ ಬರ್ತಿತ್ತು?
ಯಾಕೆ ಬರ್ತಿತ್ತು?
ದೇವರಿಗೆ ಹೋದವರ ದೇಹ ಮರ್ತಿದ್ರ ದೇಶ ಹಿಂಗ್ಯಾಕ ಆಗ್ತಿತ್ತು?
ಹೌದು ಹೌದು.
ಸುಡಗಾಡಕ್ ಹೋದವರೆಲ್ಲ ಸ್ವರ್ಗಕ್ಕೆ ಹೋಗಿದ್ರಂದ್ರ ಕೆಡಗಾಲೇ ಬರ್ತಿಲಾಗಿತ್ತ ಅಂತ ಹೇಳಿದ್ರು.
ಕರೋನಾ ಗಿರೋನಾ ಏನು ಬರ್ತಿಲ್ಲಾಗಿತ್ರಿಪ್ಪ.
ಸುಡಗಾಡಕ್ ಹೋದವರ ಸ್ವರ್ಗಕ್ಕೆ ಹೋಗಿದ್ರೆ ಕೆಡಗಾಲ ಯಾಕ ಬರ್ತಿತ್ತು? ದೇವರಿಗೆ ಹೋದವರ ದೇಹ ಮರ್ತಿದ್ರ ದೇಶ ಹಿಂಗ್ಯಾಕ ಆಗ್ತಿತ್ತು?
ಇನ್ನು ಕೊಡ್ತಾನಂತ ಹೇಳ್ರಿಪ್ಪ.
ಕೊಡ್ತಾನ ಶಿವ ಅಂತ ಕಡಿತಾನ ದುಡ್ದಾರ.
ಹಾ ಹಾ
ಆ ತಾಯಿ ಸಂತುಬಾಯಿ ನನಗೆ ಕೊಡಲಾಕತ್ತಾಳ ಅಂತೇಳಿ ನಾವು ಬಿಟ್ಟು ಅಂದ್ರ,
ಹಾ ಹಾ.
ದುಡಿಯೋದು ಬಿಟ್ಟು ಅಂದ್ರ ಕೊಡುವುದು ಬಿಡ್ತಾಳಕ್ಕಿ.
ಹೌದು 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 ಹೌದು.
ಯಾಕ ಜಗತ್ತಿನೊಳಗೆ ಯಾರು ಎಷ್ಟು ದುಡಿತಾರಲ್ಲ ಅವರಿಗೆ ಕೊಡುವಟ್ಟ ತಾಕತ್ತು ದೇವರಿಗೆ ಅದ.
ಹೌದು ಹೌದು. ರಾಕ್ಷಸರಿಗಿಲ್ಲ ಮತ್ತ.
ರಾಕ್ಷಸರು ಬರೇ ತಮ್ಮ ತಾವೇ ರಾಕ್ಷಸರಿಗೆ ಹೇಳುದದ.
ಹೌದು ಹೌದು ಹೌದು.
ಯಾಕಂದ್ರೆ ಅವರು ಜಗತ್ತು ಹೇಳಿದ್ರು ಅವರು ಆ ರಾಕ್ಷಸರಿಂದನೇ ಎಲ್ಲ ನಡೆದದ, ನೀವೆಲ್ಲ ಮೋಸ ಮಾಡೀರಿ.
ಹೌದು. ಹಾ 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 ಹಾ.
ಹೊಲಸು ಗುಣ ನಿಮ್ಮ ಎಲ್ಲ ಒಣಕ ನಿಮ್ಮನ್ನ ನಾಶ ಮಾಡ್ಬೇಕಾಗ್ಯದ.
ದುಷ್ಟ ಗುಣಗಳದಾವ ನಿಮ್ಮ ಮಧ್ಯಕ್ಕ
ನಿಮ್ಮ ಹತ್ತಕ್ಕೆ ಹೆಂಗ ದುಷ್ಟ ಗುಣಗಳದಾವು? ಬೀರ ದೇವ್ರೇನು ಕೊಣೇಶ್ವರನ ದೈತನ ಮರ್ದನ ಮಾಡಕ್ಕೆ ಸುಮ್ನೆ ಸುಮ್ನೆ ಮಾಡ್ಯಾರತ್ತೀರಿ.
ಮಾಡ್ಯಾನತ್ತೀರಿ. ಕ್ವಾಣೇಶ್ವರದ ಐತಿ ಎಟ್ಟು ಕಾಣ್ತದ.
ಬಾಗೆ ಬಂಕನಾಥನ ಹೊಡೆದ, ಸೀಗೆ ಶಂಕನಾಥನ ಹೊಡೆದ, ಕ್ವಾಣೇಶ್ವರ ದೈತನ ಹೊಡೆದ.
ಹಾ ಹಾ
ಬೀರ ದೇವ್ರು ನನ್ನಪ್ಪ ಇವ್ರನ್ನೆಲ್ಲ ಹೊಡಿಬೇಕಾರ ಸುಮ್ಮನೆ ಏನು ಬೀರಪ್ಪ ಗಾಳಿ ಬಿಸ್ಕೊತ್ ಕೂತಿರ ತಿಳ್ಕೊಂಡೆ ಅನ್ನಿ ಅವ್ರ.
ಹಾ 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 ಹಾ.
ಅವ್ರೆಲ್ಲ ಕಾಡಿ ಜನರಿಗೆ ತೊಂದರೆ ಕೊಡತ್ತಿರ ಹೇಳಿ ಆ ದೈತರನ್ನ ಸಂಹಾರ ಮಾಡಬೇಕಾಗ್ಯದ.
ಹೌದು ಹೌದು ಹೌದ್ರಿ ಸರ.
ನೀವು ತಿಳ್ಕೊಂಡಾರಿ ಮೋಸ ಮಾಡ್ಯಾರು ಇವ್ರು. ಯಾಕಂದ್ರ ಎಲ್ಲನ್ನ ಇವರಲ್ಲಿ ಒಂದು ಭ್ರಾಂತಿ ಬಡ್ದದ.
ಯಾಕ್ರಿಪ್ಪ? ಏನಂತ ಭ್ರಾಂತಿ ಬಡದದ್ರಿ ಸರ್?
ಜಗತ್ತಿನೊಳಗ ಧರ್ಮ ಉಳಿಬೇಕಾದ್ರ, ಒಳ್ಳೆಯವರ ಕೀರ್ತಿ ಉಳಿಬೇಕಾದ್ರ ಅದಕ್ಕ ದೇವರ ಸಾಕಿರಾಗಿರ್ತಾನ, ಅದಕ್ಕ ದೇವರ ಆಸರಾಗಿರ್ತಾನ.
ಹೌದು ಹೌದು ಹೌದ್ರಿ ಸರ.
ನಾತೇನು ಸೊಕ್ಕಿನಿಂದ ಬಂದಿರ್ತಾರಲ್ಲ
ಅವರನ್ನ
ಹೇಳ ರಾವಣದ ಕತೆ ಆಗಲೇ ಇಷ್ಟಲಿಂಗ ಕಸ್ಕೊಂಡ್ರಿ.
ಹಾ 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 ಹಾ.
ಇಟ್ಟುಕೋ ಕೊಟ್ಟದ್ದ ನೀವು ಚೆನ್ನಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ ಹಿಂಗೆ ಹೋಗುರಿ ಅಡ್ಡದಾರಿ ಹಿಡಿದ್ರಿ ಅಂದ್ರ
ಹೌದು ಹೌದು.
ಎಷ್ಟೋ ಮಂದಿ ನಾತೇಳ ಗರ್ವ ಏನು ಬಂದದ ನೋಡು, ಅವರೆಲ್ಲ ಹಾದಿಗೆ ಹೋಗ್ಯಾರ ಅವ್ರು.
ಕೊಡೋದು ನಮ್ ಕಡೆ ಐತಿ, ಕಸ್ಕೊಳದು ನಮ್ ಕಡೆ ಐತಿ.
ದೇವರ ಬಲ್ಲ ನನ್ನವ ಸಂತು ಬಾಯಿ ಹತ್ತಕ್ಕ, ಅಮೋಘಸಿದ್ಧನ ಹತ್ತಕ್ಕ, ಬೀರ್ಸಿದ್ದನ ಹತ್ತಕ್ಕ ಕೊಡುವು ಗೊತ್ತೈತಿ, ಡೊಂಕ ಮುರಿದು ಇಸ್ಕೊಳ್ಳೋದು ಗೊತ್ತೈತಿ ಅವ್ರಿಗೆ.
ಹೌದು ಹೌದು. ಕೊಟ್ಟದ ನೆಟ್ಟಗಿಟ್ಕೊಂಡಿ ಇರ್ತೈತಿ.
ಬಾಳ ಹಾರಾಡಕೈತಿ ಅಂದ್ರ ಕಟ್ ಮಾಡಿ ಬಿಡ್ತಾರ.
ಹೌದು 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 ಹೌದ್ರಿಪ್ಪ.
ಅದಕ್ಕೆ ಹೇಳ್ಯಾರ, ಕೊಡ್ತಾನೆ ಶಿವ ಅಂತ ಕಡಿತಾನ ದುಡಿದಾರ, ಬರ್ತಾನೆ ಯಾಕೆ ಬರ್ತಿತ್ತು?
ಅಣ್ಣ ಊರ್ನವರ ಪುಣ್ಯ ಮಾಡಿದರ ಅನ್ಯಾಯ ಯಾಕೆ ಹೆಚ್ಚಾಗ್ತಿತ್ತು?
ಯಾಕೆ ಹೆಚ್ಚಾಕಿತ್ರಿಪ್ಪ?
ಭಜನೆ ಮಾಡುವವರು ಭಕ್ತರಾಗಿದ್ದರ ಮೋಜು ಮಜಾ ಎಲ್ಲಿರ್ತಿತ್ತು?
ಎಲ್ಲಿರ್ತಿತ್ತು?
ಯೋಗ ಮಾಡುವರ ಯೋಗ್ಯರಾಗಿದ್ದರ ರೋಗ ಎಲ್ಲಿಂದ ಬರ್ತಿತ್ತು?
ಹೌದು ಹೌದು.
ಸಾಲೆ ಕಲಿಯವರ ಸರಿಯಾಗಿ ಕಲ್ತಿದ್ರ ಕಾಲ ತಿರುಗುವುದು ಎಲ್ಲಿರ್ತಿತ್ತು? ಎಮ್ಮೆ ಕಾಯುವರ ಕಮ್ಮಗ ಉಂಡಿದ್ರ ಕೆಮ್ಮು ದಮ್ಮು ಎಲ್ಲಿರ್ತಿತ್ತು?
ಹೌದು, ಬರ್ಲಿ ಅಂತ ಮಾತ.
ಯಾಕ ಸತ್ಯ ಸಿದ್ಧರಲ್ಲಿ ಮಾಡಿರ್ತಕ್ಕಂಥ ಪವಾಡ ಬಹಳ ಚಂದ ಆಡ್ರಿ. ಅಮೋಘ ಸಿದ್ಧನ ವಿಷಯವನ್ನ ತಳಕಚ್ಚ ತಗೊಂಡು ಬಂದೀನಿ. ಫಸ್ಟ್ ನಿನಗೆ ಸಮುದ್ರ ಮಥನ ಮಾಡಬೇಕಾದ್ರ ಸತ್ಯುಗದಾಗ ಸೂರ ಅಸುರರಿಗೆ ಯುದ್ಧ ಅದು ತಳ ಹಿಡ್ಕೊಂಡು ಬಂದೀನಿ.
ಅಂತ್ರ ಹೊಂಟಾರ ಏತ್ ಹೇಳಕತ್ತಾರ ಅವ್ರು.
ಯೋಗಿನಾಥ ಅಮೋಘ ಸಿದ್ಧಗೆ 3 ಮಂದಿ ಪುಣ್ಯದ ಮಕ್ಕಳಾಗಿದ್ರು. ಅಮೋಘ ಸಿದ್ಧನ ಇತಿಹಾಸ ಹೇಳಿನಿ. 4 ಮಂದಿ ವರಿವಿನ ಹುಟ್ಟಿ ಮಕ್ಕಳು ಹುಟ್ಟಿ ಬಂದ್ರು. ಕೇಳ ಇತಿಹಾಸ.
ಆಗಳಿ ಸಂದದಾಗ ಹುಟ್ಟಿ ಬಂದಾರ ಅವರು.
ಹಿರಿಯ ಮಗ ಯಾರು? ಅವತಾರ ಉದುತು ಸಿದ್ಧ.
ಈತನಿಗೆ ಎಲ್ಲಿ ತೆಗೆದ ಲಗ್ನ ಮಾಡ್ತಾರ್ರಿ ಸರ?
ಇವನಿಗೆ ಲಗ್ನ ಎಲ್ಲಿದ್ ಮಾಡಿ ಕೇಳಲ್ಲ.
ಎಲ್ಲಿದ್ರಿಪ್ಪ?
ಬೆಳಗಾವ ಜಿಲ್ಲಾ ಅಥಣಿ ತಾಲೂಕ ಊರ ಅಜ್ಜನಿಗೆ ಈಗ ಸದ್ಯ ಕತಾರ ಅದಕ್ಕೆ ಹುಲಗಬಳ್ಳಿ.
ಹೌದು.
ಹುಲಗಬಳ್ಳಿಯ ದೇವಗೊಂಡ ಗೌಡ ಮುತ್ತುಬಾಯಿ ಮಗಳಾಗಿರ್ತಕ್ಕಂಥ ಮಲ್ಲಾದೇವಿಯನ್ನ ತಂದು ಅವತಾರ ಉದುತು ಸಿದ್ಧಗೆ ಲಗ್ನ ಮಾಡಿದ್ರು.
ಹೌದು ಹೌದು ಹೌದು.
ಎರಡನೇ ಮಗ ದೇವೇಂದ್ರ ಬಿಳಿಯಾಣ ಸಿದ್ಧ.
ಈತನಿಗೆ ಎಲ್ಲಿ ತೆಗೆದ ಲಗ್ನ ಮಾಡ್ತೀರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಬಬಲಾದಿ.
ಬೆಂಕಿ ಬಬಲಾದಿ.
ಏಯ್ ಬೆಂಕಿ ಬಬಲಾದಿ ಅಲ್ಲ, ಕೊಂತವನ ಬಬಲಾದಿ.
ಹಾ ಹಾ, ಬೆಂಕಿ.
ಬೆಂಕಿ ಬಬಲಾದಿ ಅಂದ್ರೆ ಈ ಕಡೆ ನಮ್ಮ ಸದಾಶಿವ ಪುಂತ್ರದ ಬೆಂಕಿ ಬಬಲಾದಿ.
ಹಾ, ಇದು ಬೇರೆ ಏನ್ರಿ?
ಹಾ, ಕೊಂತವನ ಬಬಲಾದಿ ಸಿದ್ಧಗೊಂಡ ಗೌಡ ಸಿದ್ದಮ್ಮನ ಮಗಳಾಗಿರ್ತಕ್ಕಂಥ
ಯಾರನ್ನು ತೆಗೆದ ಲಗ್ನ ಮಾಡ್ತಾರು?
ಕೊಂತುಬಾಯಿಯನ್ನ ತೆಗೆದು ದೇವೇಂದ್ರ ಬಿಳಿಯಾಣ ಸಿದ್ಧಗ ಲಗ್ನ ಮಾಡಿದ್ರು.
ಇನ್ನು ಮೂರನೇ ಮಗ ಯಾರಿಪ್ಪ?
ಆಚಾರ್ಯಗೌಡ ಸೋಮನ ಮುತ್ಯ.
ಈತನಿಗೆ ಎಲ್ಲಿ ತೆಗೆದ ಲಗ್ನ ಮಾಡ್ತೀರಿ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ತಿಕ್ಕೊಂಡಿ.
ಹಾ, ಯಾವ ಕುಂಡಿ?
ಏಯ್ ತಿಕ್ಕೊಂಡಿ ಗ್ರಾಮದ ರಾಮಗೊಂಡ ಗೌಡ ರಮಾಬಾಯಿ ಮಗಳಾಗಿರ್ತಕ್ಕಂಥ ಸೋಮಬಾಯಿಯನ್ನು ತೆಗೆದು ಸೋಮನ ಮುತ್ತಾಗ ಲಗ್ನ ಮಾಡಿದ್ರು.
ಹೌದ್. ಹೌದು ಹೌದು.
ಕಡಿವಟ್ಟ ಕಣ್ಣು ಮುತ್ತನ ಮಾಡಿದ ಎಲ್ಲಾಕಿ
ಎಲ್ಲಿ ತೆಗೆದ ಲಗ್ನ ಮಾಡ್ತಾರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಅವಸಂಕ.
ಅವಸಂಕದ
ಅವಸಂಕದ ರಾಯನಗೌಡನ ಮಗಳಾಗಿರ್ತಕ್ಕಂಥ
ಯಾರನ್ನು ತೆಗೆದ ಲಗ್ನ ಮಾಡ್ತಾರು?
ಕಣ್ಣು ಬಾಯಿಯನ್ನು ತೆಗೆದು ಕಣ್ಣು ಮುತ್ತಾಗ ಲಗ್ನ ಮಾಡಿದರು.
ಹೌದು ಹೌದು.
4 ಮಂದಿ ಧರ್ಮರ ಲಗ್ನ ಆಗಿ 4 ಮಂದಿ ಬೆಳೆದ್ರು. 4 ಮಂದಿ ಹೊಟ್ಟಿಲೆ ಮುಂದೆ ಯಾರು ಹುಟ್ಟಿ ಬರ್ತಾರೆ ಎಲ್ಲನ?
ಎಷ್ಟು ಜನ ಹುಟ್ಟಿ ಬರ್ತಾರಿಪ್ಪ?
21 ಮಂದಿ ಧರ್ಮರು ಹುಟ್ಟಿದ್ರು, ಒಬ್ಬಕ್ಕೆ ಹೆಣ್ಣು ಮಗ ಹುಟ್ಟಿದ್ರು.
ಯಾರ್ಯಾರಿಪ್ಪ ಅವರು?
ಯಾವ ಸಾಲುವಡೆಯ ಸಿದ್ಧ, ಅತನಿ ಮಲಗಾಲ ಸಿದ್ಧ, ಮರಬಾದ ವಗನ ಮುತ್ತ, ಬರ್ಚಿ ನಾಗಪೊಡಿಯ ಕೆಂಚ ಸೋಮದೇವರು ಹುಟ್ಟಿದ.
ಹೌದು ಹೌದು.
ಎಷ್ಟು ಮಂದಿ ಆದ್ರು?
5 ಮಂದಿ ಆದ್ರು.
ಇಂದಾಪುರ ಬುಳ್ಳಾಗ ಸಿದ್ಧ, ವಣ್ಣ ಮೋಳ್ಯಾಗ ಹೋಗಿ ಸಿದ್ಧ, ಉಗ್ರದಾನ ಪದ್ಮಾಗಿ ಪಂಚ ಪೂಜಾದ ಗೌಡ ಅಂಚಾಗ ಸಿಲಿ ಸಿದ್ಧ.
ಹೌದು.
10 ಮಂದಿ ಆದ್ರು.
10 ಮಂದಿ ಆದ್ರು.
ಹೌದು ಹೌದು.
ಹಿರಿ ಮಲ್ಲಪೊಡೆ, ಚಿಕ್ಕ ಮಲ್ಲಪೊಡೆ, ತಿಕ್ಕೊಂಡಿ ಮುತ್ತಪೊಡೆ, ಬೆಳ್ಳುಂಡಿ ಮಲ್ಕಾರ್ಸಿದ್ದ ಹತ್ತರ ಹೋಗ್ಯಾನ ಮುತ್ಯ.
ಹೌದು, 15 ಮಂದಿ ಆದ್ರು.
ಕೌಲಗೂಡದ ಕರಿಯೋಗಿಸಿದ್ದ, ಗದ್ದನ ಕೆರಿ ಮಲ್ಕಾರ್ಸಿದ್ದ, ಕುಂಚನೂರು ಮಾದಾನ, ಇರುವಂದಿಗೆ ವೀರ ಮಾದಾನ, ಜ್ಯೋತಿ ಲಕ್ಕ ಪೊಡಿಯ ಅರಿಕಾರಿ ಬ್ರಹ್ಮ ಒಡೆ ಹುಟ್ಟಿದ. 4 ಮಂದಿ ಧರ್ಮರು ಹುಟ್ಟಿದ, 21 ಮಂದಿ ಧರ್ಮರು ಹುಟ್ಟಿದ್ರು. 21 ಮಂದಿ ಧರ್ಮರೊಳಗೆ ಮುಂದೆ 18 ಮಂದಿಗೆ ಲಗ್ನ ಆಗೈತಿ, 3 ಮಂದಿ ಸನ್ಯಾಸತ್ವದಾರು, ಇಬ್ಬರು ಮಂದಿ ಬ್ರಹ್ಮಚಾರಿ ಅದಾರು, ಒಬ್ಬರು ಲಗ್ನ ಆಗೋ ಟೈಮ್ದೊಳಗ ಲಗ್ನ ಆಗದೆ ಎದ್ದು ಬಂದಾರು.
ಹೌದು ಹೌದು ಹೌದು. ಹೌದು ಹೌದು ಹೌದು.
ಯಾಕಂದ್ರೆ ಅದಕ್ಕೂ ಒಂದು ಇತಿಹಾಸ ಅದ.
ಅದರಿಪ್ಪ ಅದ.
ಇದ್ರೊಳಗೆ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿ ಬಂದಳು, ಗುಬ್ಬೆವ್ವ.
ಹೌದು.
ಹಿಂಗ ವಿಷಯವನ್ನ ಬಿಚ್ಚಿ ಮಾತಾಡಿ ಜನರಿಗೆ ತಿಳಿಸಿ ಸತ್ಯ ಸಿದ್ಧರ ಸಿದ್ಧಾಂತವನ್ನು ಚಿತ್ರ ಮಾಡಿ ನಾಡೊಳಗ ಬೆಳಿ ಕೆಲಸ ಮಾಡ್ರಿ.
ಹೌದು ಹೌದು.
ಹೇಳಿದವರು ಮಾಸ್ತರ್ ಅವರಿಗೆ ಹಂಗ ಮಾಡತ್ತಾರ, ಶಾಲ್ಯಾಗ ಹುಡುಗರಿಗೆ ಹಂಗ ಮಾಡ್ತಾರ, ನೀವೇನ್ ಬಾಳ ಶಾಣೆ ಅದರಿ, ನಾ 4 ರಾಜ್ಯದಾಗ ಹಾಡೀನಿ ಅಂತ ಬರ್ತಾರ, 4 ಜಿಲ್ಲಾದಾಗ ಹಾಡೀರಿ.
ಹಾ,
ಇವಾಗ ಇನ್ನಮ್ಮ ನಮ್ಮ ಪುಂಡ್ಲಿಕ 4 ಜಿಲ್ಲಾ ಯಾವ, ತಾಲೂಕ್ ಯಾವ, ರಾಜ್ಯ ಯಾವ, ಇವ್ ಯಾರು ಗೊತ್ತಿಲ್ಲ. ಸುಮ್ಮ ಒಂದು ಗುಂಗಿನಾಗ ಯಾರು ಕುಣಿತಾನ ಸುತ್ತಾಕಿ ಅದಟ್ಟು ಕಲ್ತಾನವ.
ಸ್ಟೇಟ ಡಿಸ್ಟಿಕ್ ಗೊತ್ತಾಗೋಲ್ಲಾಗ್ಯಾವ್ರಿ.
ಯಾಕ ಸಿದ್ಧರ ಸಿದ್ಧಾಂತಕ್ಕೆ ಮಾತಾಡ್ರಿ. ಅವ್ರ ಹತ್ತನು ಒಡ್ಡಿ ಒಳಗ ಶಿವಸ್ಥಾನದೊಳಗ ಇನ್ನೊಂದು ಮಾತು ಕೇಳಿದವರು.
ಹಾ ಹಾ. ಏನ್ರಿಪ್ಪ ಅದು?
ಯೋಗಿನಾದ ಮೋಕ್ಷದ ಮುತ್ಯಾಗ ಮುಮ್ಮೆಟ್ಟ ಗುಡ್ದಾಗ ತಾಯಿ ನೆಳ ಕೊಂತಾದೇವಿ 11 ವರ್ಷ 11 ತಿಂಗಳು 21 ದಿವಸ ತಪ್ಪದೆ ಮಾವನ ಸೇವಾ ಮಾಡಿದಳು.
ಹೌದು ಹೌದು.
ನಾಳೆ ನಸ್ಕಿನ ಒಳಗ ಫಲ ಕೊಡ್ತಾನಂದಿದ್ದ ಅಮೋಘಸಿದ್ಧ ಮುತ್ಯನ ಬಲ್ಲೆ ಆಟ ತಾಕತ್ತಿತ್ತಂದ್ರ, ಕಾಮಧೇನು ಕಲ್ಪವೃಕ್ಷ ಇತ್ತಂದ್ರ, ಆ ಕೊಂತವನ ಫಲ ಕಣ್ಣವು ಯಾಕೆ ಕೊಟ್ಟ, ಕಣ್ಣವು ಕೊಟ್ಟ ಮೇಲೆ ಕೊಂತವ್ ಯಾಕೆ ಕೊಡಲಿಲ್ಲ?
ಹಾ ಹಾ. ಹಾ ಹಾ. ಹಾ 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 ಹಾ.
ನಿಮ್ಮ ಅಪ್ಪನ ಬಲ್ಲೆ ಅಟ್ಟ ಕಾಮಧೇನು ಕಲ್ಪವೃಕ್ಷ ಇತ್ತಂದ್ರ ಕೊಂತವ್ಗೂ ಒಂದು ಫಲ ಕೊಡಬೇಕಾಗಿತ್ತು ಅಂತ ಇವರಿಗೆ ಭ್ರಾಂತಿ ಬಡದದ.
ಹೌದು ಹೌದು, ಕೇಳಾರಿಪ್ಪ.
ಸತ್ಯ ಸಿದ್ಧರ ಮೊದಲೇ ಹೇಳಿ ನಾನು, ಸತ್ಯ ಸಿದ್ಧರ ಮಾತಂದ್ರೆ ಏನು ಅಂತಂದ್ರೆ ಎಲ್ಲಣ್ಣ, ಸಿದ್ಧರ ಆಡಿದ ಮಾತ ಯಾವಾಗ ಹುಸಿ ಹೋಗುದಿಲ್ಲ.
ಹೆಂಗ್ರಿಪ್ಪ? ಹೌದು ಹೌದು.
ಅದಕ್ಕೆ ಹೇಳಿ ಹಾವಿನ ಸಹ ಹಲ್ಲಾಗ ಚೋಳಿನ ಸಹ ಕೊಂಡ್ಯಾಗ ಸತ್ಯ ಸಿದ್ಧರ ಆಡಿದ ಮಾತು ತುದಿ ನಾಲಿಗೆ ಮೇಲೆ ತೋಳಿ ನಾನು.
ಹೌದು.
ಅಂತ ಮಹಾತ್ಮರು ಶರಣರು ಸತ್ಯ ಚಂದ್ರ ಸುಡ್ಗಾಡ್ ಕಾಯ್ಬೇಕಾದ್ರೆ ಸುಮ್ಮನೆ ಕಾದಿಲ್ಲ.
ಎಲ್ಲ ಇತ್ತ ಅಸ್ತ.
ಬರೇ ಒಂದು ಮಾತು ಅದು ಎದುರಿಗೆ ಬಂದ ಅಲ್ಲ.
ಹೆಂಗ್ರಿ?
ರಾತ್ರಿ ಸ್ವಪ್ನದಾಗ ಕೇಳಿದ್ವಿ ವಿಶ್ವಾಮಿತ್ರ, ಬರೇ ಕನಸಿನಾಗ ಬಂದ ಹರಿಚಂದ್ರ ನಿನ್ನ ರಾಜ್ಯ ನನಗೆ ಬೇಕಂದ, ತುಗೋಯಪ್ಪ ಗುರುವೆ ಅಂತ ಕನಸಿನಾಗ ಅಂದ ಮಾತಿಗೆ ಮುಂಜಾನೆ ಎದ್ದು ರಾಜ್ಯ ಬಿಟ್ಟು ಹೋಗ್ಯಾನು.
ಕಣಸಿನೊಳಗೆ ಕಣಸಿನಾಗ ಈಗ ಏನತ್ಲೆ 10,000 ರೂಪಾಯಿ ಬಾಂಡ್ ಪೇಪರ್ ಬರ್ದ್ರ ಬಿ ನಡಿವಲ್ಲಾಗ್ಯಾವ.
ಬಾಂಡ್ ಪೇಪರ್ ಸುಳ್ಳಾಗತ್ತವ ಅವರ ಒಂದು ಮಾತಿನಾಗ. ಯಾಕಂದ್ರ ಸೂರ್ಯಚಂದ್ರ ಇರುವರೆಗೆ ನೆಲವೊಂದು ಗಂಗೆ ಹರಿವರೆಗೆ ಸತ್ಯಚಂದ್ರ ಕೀರ್ತಿ ಒತ್ತು ಉಳ್ದದ.
ಹೌದು.
ಒಂದು ಕೊಂತು ಬಾಯಿಗೆ ಕೊಡು ಫಲ ಕಣ್ಣವ ಯಾಕೆ ಕೊಟ್ಟಕ್ಕೆ ಹೇಳ್ತೀನಿ ಕೇಳು ಚಂದಂಗೆ.
ತಿಳ್ಕೊರಿ ಇದನ್ನ.
ಅಮೋಘಸಿದ್ಧ ಮುತ್ತ ದ್ವಾಪರ ಯುಗ ಇನ್ನ ಮುಕ್ಕಾಲು ಭಾಗ ಉಳಿದಿತ್ತು.
ಹೌದ್.
ಅವಾಗ ಸಂಚಾರ ಮಾಡ್ಕೋತ ಕೈಲಾಸದಿಂದ ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರಕ್ಕೆ ಯೋಗಿನಾದ ಅಮೋಘಸಿದ್ಧ ಬಂದ.
ಹೌದ್. ಹೌದ್.
ಇನ್ನ ದ್ವಾಪರ ಯುಗದ ಮುಕ್ಕಾಲ ಭಾಗ ಅವಿಷ್ಯಿತ್ತು.
ಹೌದು.
ದ್ವಾಪರ ಯುಗದಾಗ ಬಂದ ಮೇಲತ್ತ ಅಮೋಘಸಿದ್ದಲ್ಲಿ ಪಾಂಡವರ ಅಧಿಕಾರದೊಳಗಿದ್ರು ಅಲ್ಲಣ್ಣ.
ಹೌದು.
ಅವಾಗ ಅಮೋಘಸಿದ್ಧ ಮುತ್ಯ ಅವರ ಮನೆಗೆ ಊಟಕ್ಕೆ ಹೋದ.
ಹೌದ್.
ಮಹಾತ್ಮರು ಬಂದಾರತ್ತೇಳಿ ಆ ಪಾಂಡವರ ಅಮೋಘಸಿದ್ಧ ಮುತ್ಯನನ್ನು ಬರಮಾಡಿಕೊಂಡು ಊಟಕ್ಕೆ ಕರ್ಕೊಂಡು ಹೋದ್ರು.
ಹೌದು.
ಅವಾಗ ಕುಂತಿದೇವಿ ಅಂತಾರ, ಮಹಾತ್ಮರ ನೀವು ದಿನಂಪ್ರತಿ ಬಂದ ನಮ್ಮ ಮನೆ ಒಳಗೆ ಊಟ ಮಾಡಿ ಹೋಗಬೇಕು ಅಂತೇಳಿ ಪಾದಕ್ಕೆ ನಮಸ್ಕಾರ ಮಾಡಿದಳು.
ಏನತ್ತ? ಹೌದು.
ಅವಾಗ ಅಂಶದ ಮುತ್ತೆ ಹೇಳ್ತಾನ, ನಂದು ಏನ ಜಗತ್ತು ಕಲ್ಯಾಣ ಮಾಡೋದು ಬಾಳದ ತಾಯಿ, ನಿಮ್ಮ ಮನೆಗೆ ದಿನಂಪ್ರತಿ ಬರಕಾಗಂಗಿಲ್ಲ, ವಾರಕ್ಕೊಮ್ಮೆ ಬರ್ತಾನ ಅಂತ ಹೇಳಿದ.
ಏನಂತ ಹೇಳ್ತಾನ್ರಿ ಸರ? ಹೌದ್. ಹೌದು ಹೌದು ಹೌದು.
ದ್ವಾಪರ ಯುಗದಾಗ ಪಾಂಡವರ ಮನೆಯಾಗ ವಾರಕ್ಕೊಮ್ಮೆ ಊಟ ಮಾಡಿದ, ವಾರದ ಒಡೆ ಅಂತ ಹೇಳಿ ನಾಮ ಪಡೆದ
ಹೌದು ಹೌದು.
ಅಂಶದ ಮುತ್ಯ.
ಹೌದು.
ಅವಾಗ ವಾರದ ಒಡೆ ಅಂತೇಳಿ ನಾಮ ಪಡೆದ ಮೇಲೆ ಮುಂದೆಲ್ಲ ಹಸ್ತಿನಾಪುರದಿಂದ ಮುಂದ ಇಟ್ಟಾಗ ಸಂಚಾರ ಮಾಡ್ಕೋತ ಬರತ್ತ ಕುಂತಿ ದೇವತಾಳ, ಯಪ್ಪ ನಂದು ಇನ್ನೂ ಬಹಳ ಸೇವಾ ಮಾಡೋ ಆಸೆ ಅದನು, ನೀನು ಹೋಗಬೇಡ ಅಂದ.
ಏನಕ್ಕದ? ಏನತ್ತ? ಹೌದು ಹೌದು.
ಅವಾಗ ಅಂಶದ ಮುತ್ತೆ ಹೇಳ್ತಾನ ಆಕೆಗೆ, ನೀನು ಎಂತ ಸೇವಾ ಮಾಡಕ್ಕೆ ನೀವು ಆತ ಕೇಳ್ದ.
ಏನತ್ರಿ ಸರ? ಹೌದ್.
ಯಪ್ಪ ನಂದು ನಿಷ್ಕಾಮ್ಯ ಭಕ್ತಿ ಅದ, ನಿನ್ನ ಸೇವಾ ಮಾಡೋದು ಅಟ್ಟೆ ಅದ, ನನಗೆ ಏನೂ ಬೇಡ, ನಿಷ್ಕಾಮ್ಯದಿಂದ ನಿನ್ನ ಸೇವಾ ಮಾಡ್ತಾನಂತೇಳಿ ಮಾತು ಕೇಳಿದಳು.
ಹೌದ್. ಹೌದು ಹೌದು ಹೌದ್ರಿಪ್ಪ.
ಅವಾಗ ಅಂಶದ ಮುತ್ತೆ ಆಶೀರ್ವಾದ ಮಾಡ್ತಾನ, ಮುಂದಿನ ಜನ್ಮದೊಳಗೆ ನನ್ನ ಸೊಸಿ ಕೊಂತಾದೇವಿಯಾಗಿ ಮುಂದಿನ ಜನ್ಮದೊಳಗೆ ನನ್ನ ಸೊಸೆಯಾಗಿ ಹುಟ್ಟಿ ಬಾ, ಅವಾಗ ನಿನ್ನ ಭಕ್ತಿ ಎಲ್ಲ ಪೂರ್ಣ ಮಾಡ್ಕೋ ಅಂತೇಳಿ ಆಶೀರ್ವಾದ ಮಾಡಿಬಿಟ್ಟ.
ಏನತ್ರಿಪ್ಪ? ಹೌದು ಹೌದು. ಹೌದು ಹೌದು.
ಅದೇ ಕುಂತಿದೇವಿ ಹೋಗಿ ಮುಂದ ಕೊಂತವಾಗಿ ಅಮಾವಾಸ್ಯದಾಗ 4 ಮಂದಿ ಸ್ವಸ್ತ್ಯಾರೊಳಗ ಬಿಳಿಯಾನ ಸಿದ್ದನ ಮಡದಿ ಕೊಂತಾದೇವಿಯಾಗಿ ಹುಟ್ಟಿ ಬಂದಳು.
ಹೌದ್ರಿ ಸರ, ಹೌದು.
ಹುಟ್ಟಿ ಬಂದಾಗ ಮುಮ್ಮೆಟ್ಟ ಗುಡದೊಳಗ ಕೊಟ್ಟ ಮಾತ ಕೊಂತವ್ ಮರ್ತಳ ಕರೆ ಅಮೋಘಸಿದ್ಧ ಮುತ್ಯ ಮರ್ತಿಲಾಗಿದ್ದ.
ಹೌದು.
11 ವರ್ಷ 11 ತಿಂಗಳು 21 ದಿವಸ ತಪ್ಪದ ಸೇವೆ ಮಾಡ್ಲಿಕ್ಕರೆ ಮಗನ ಯಾಕೆ ಕೊಡ್ಲಿಲ್ಲ ಅಂದ್ರೆ ಈ ಕಾರಣಕ್ಕಾಗಿ. ನಿಷ್ಕಾಮ್ಯ ಭಕ್ತಿ ಅಂದ್ರ ಏನೂ ಬೇಡುವುದಿಲ್ಲ.
ಹೌದ್.
ಅದಕ್ಕ ಕೊಂತವಾಗ ದುಡಿದು ನೋಡಿ ಕಣ್ಣವ್ ಗೊತ್ತಾಯ್ತು.
ಹೌದ್.
ಪದ್ಮಾವತಿ ಕೇಳ್ತಾಳಕಿ, ಕಣ್ಣವ್ವ ಮುಮ್ಮೆಟ್ಟ ಗುಡ್ದಾಗ ಕೊಂತವ್ ದುಡ್ದಾಳು, ನಾನು ನಿನ್ನ ಸೇವಾ ಮಾಡೀನಿ ಅತ್ತಿ, ನನಗೂ ಮಕ್ಕಳ ಕೂಡ ಅತ್ತಿ ಅಂತ ಹೇಳಿ ಪದ್ಮವ್ ಕೇಳಿಲ್ಲ.
ಏನ್ ಕೇಳ್ತಾಳ? ಹೌದು.
ಯಾರು?
ಕಣ್ಣವ್ವ.
ಕಣ್ಣವ್ವ.
ಹೌದ್.
ಅವಾಗ ಕಣ್ಬಾಯಿ ಹೇಳ್ತಾಳ, ನೋಡುವ ಮಕ್ಕಳ ಕೊಡ್ತಕ್ಕಂಥ ಸಾಮರ್ಥ್ಯ ತಾಕತ್ತ ನನ್ನ ಮನೆ ಇಲ್ಲ, ಮುಮ್ಮೆಟ್ಟ ಗುಡದೊಳಗ ನಿನ್ನ ಮಾವು ಕೂತಾನ, ನಾಳೆ ನಸ್ಕಿಲ್ಲ ದೌಡ್ ಹೋಗು, ನಿನಗ ಫಲ ಕೊಡ್ತಾನ ಅಂತ ಹೇಳಿದು.
ಏನತ್ತ? ಯಾರ ತೆಗದ ಕೊಡ್ತಾನ. ಹೌದು.
ನಸ್ಕಿನ ಜಾವಕ್ಕ ಕೊಂತವನಕಿಂತ ಮೊದಲು ಕಣ್ಣವ್ವ ಆದಳು, ಆ ಕಣ್ಣವ್ಗ ಫಲ ಕೊಟ್ಟಲ್ಲ.
ಹೌದು ಹೌದು.
ಆದ್ರ ಅಂಶದ ಮುತ್ತಾಗ ಗೊತ್ತಿತ್ತು, ಈಕೆ ದುಡ್ದಾಳ ಮಾಯಾ ಪ್ರೀತಿಲೇ ಇಟ್ಟೆಲ್ಲ ಮಕ್ಕಳ ಹಂಬಲಿಂದ ದುಡ್ದಾಳ ಅಂದ್ರ 13 ದಿವಸಕ್ಕ ಕಂದ ಈಕೆ ಕೈವಶ ಆಗ್ತತೆ ಅಂತೇಳಿ ಅಂಶದ ಮುತ್ಯ ಗೊತ್ತಿತ್ತು.
ಹೌದ್. ಹೌದು ಹೌದು ಹೌದ್ರಿಪ್ಪ.
ಹಡದಳ ಸೂರವ ಕರೆ ಮುಂದೆ 13 ದಿವಸಕ್ಕ ತೊಟ್ಟಲ ಹಾರಿವಾದ ವೀರ ಮಲಕಾರಿಸಿದ್ದ ಕೊಂತವನ ಕೈವಶ ಆದ ಮಾಧುಲಿಂಗ.
ಹೌದು ಹೌದು ಹೌದು. ಯಾರು ಆಡ್ದಿದ್ರಿಪ್ಪ?
ಹಡದೇಳ ಕಣ್ಣವ್ವ ಮಗನ ಪಡ್ಕೊಂಡು, ಹಡದೇಳ ಕಣ್ಣವ್ವ ಕರೆ ಮಗನ ಪಡ್ಕೊಂಡಳು ಕೊಂತೆವ್ವ.
ಹೌದು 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 ಹೌದು.
ನಿಮ್ಮಡವ ಸೂರಾಮದೇವಿ ಹಡದಳಟ್ಟೆ.
ಹೌದು.
ಜಗತ್ತಿನೊಳಗೆ ಕೀರ್ತಿ ಯಾರಿಂದ ಬೆಳಗಿತಪ್ಪ ಅಂತಂದ್ರ ಅಕ್ಕನೇಳ ಮಾಯಮ್ಮನಿಂದ ಬೆಳಗ್ಯದ.
ಹೌದು ಹೌದು ಹೌದ್ರಿ ಸರ.
ಎಷ್ಟೋ ಮಂದಿ ಹಾಡಿದ್ರು.
ಹೌದು.
ಯಾಕ ಅಟ್ಟೆ ಅಲ್ಲ, ಏಳು ಕೊಲ್ಲದ ಎಲ್ಲಮ್ಮ.
ಹೌದು ಹೌದು.
ಯಾರನ್ನ ಹಡ್ದಿದ್ರು?
ಯಾರನ್ರಿಪ್ಪ?
ವೀರ ಪರಶುರಾಮನನ್ನ ಹಡ್ದಳು.
ಹೌದು. ಕರೆ.
ಹಡ್ದಳ ಕರೆ ತಾಯಿ ಆನೆ ಅಂಬಾರಿ ಮುತ್ತಿನ ಚಂಡ ಮುತ್ತಿನ ಗಿಡ್ಡಿ ಕೊಡ್ತಳ ಕರೆ ಕಂದ ಉಳ್ಳಾಡಿ ಉಳ್ಳಾಡಿ ಅಳ್ತಿದ್ದ.
ಯಾಕ್ರಿಪ್ಪ?
ಯಾರ ತೂಗಿರ ಸುಖ ನಿದ್ದೆ ಮಾಡ್ತಿದ ಅಂತ ಹೇಳಿ ಒಂದು ಪದ್ಯದೊಳಗೆ ಹೇಳ್ತಾರ.
ಹೆಂಗ ಹೇಳ್ತಾರ್ರಿ ಅದ? ಸುರೇಶ್.
ಎಲ್ಲ ನಿನ್ನ ಮಗ ಎಳೆಯ ಪರಶುರಾಮ, ಎಲ್ಲ ನಿನ್ನ ಮಗ ಎಳೆಯ ಪರಶುರಾಮ, ಯಾರ ತೂಗಿದರ ಮಲಗವಲ, ಯಾರ ತೂಗಿದರ, ಯಾರ ತೂಗಿದರ ಮಲಗವಲ, ಯಾರ ತೂಗಿದರ. ಅವ್ವವ್ವ ನಿನ್ನ ಮಗ ವೀರ ಪರಶುರಾಮ, ಅವ್ವವ್ವ ನಿನ್ನ ಮಗ ಮುತ್ತಿನ ಶಾಲ ಬೇಡಣ, ಅವ್ವವ್ವ ನಿನ್ನ ಮಗ ಮುತ್ತಿನ ಶಾಲ ಬೇಡಣ, ಯಾರ್ಯಾರು ತೂಗಿದರ ಉಳ್ಳಾಡಿ ಅಂತಾನ.
ಸತ್ತ ಜಾಗಳ ಬಾವಿ, ಸತ್ತ ಜಾಗಳ ಬಾವಿ,
ಸತ್ಯವ್ವ ತೂಗಿದ್ರ ಸುಖ ನಿದ್ದೆ ಸುಖ ನಿದ್ದೆ, ಏ ಯಾರ ತೂಗಿದರ ಮಲಗವಲ್ಲ, ಯಾರ ತೂಗಿದರ, ಏ ಯಾರ ತೂಗಿದರ
ಮಲಗವಲ್ಲ, ಯಾರ
ತೂಗಿದರ.
ಅದಕ್ಕೆಲ್ಲ ಜಗತ್ತಿನೊಳಗ ಹಿಂಗ ಕೀರ್ತಿ ಉಳಿಬೇಕಾರ ಹಡದಿಲ್ಲ ರೇಣುಕಾದೇವಿ ಪರಶುರಾಮನ ಕರೆ ಜೋಗಳ ಬಾವಿ ಸತ್ಯವ ತೂಗಿದ ಕಂಡು ಸುಖನಿದ್ದೆ ಮಾಡ್ತಿದ್ದ.
ಹೌದು. ಹೌದಾ?
ಹಿಂಗ ಜಗತ್ತಿನೊಳಗ ಕೀರ್ತಿ ಉಳ್ದಾವ. ಹಿಂಗ ಒಬ್ಬರಿಗೆ ಆಗಬೇಕಾದ್ರ ಆಕೆ ದುಡ್ದಿಳ ಕರೆ ಕೊಂತವನಿಂದ ಆಕಿದ ಕೀರ್ತಿ ಬೆಳಗುದಿತ್ತು.
ಹೌದು.
ಅದಕ್ಕೆ ಅಲ್ಲಿ ಮಕ್ಕಳ ಸಂತಾನ ಹಿಂದಿನ ಜನ್ಮದಾಗ ಕೊಟ್ಟ ಮಾತು ಪ್ರಕಾರ ಆಕೆಗೆ ಸಂತಾನ ಕೊಟ್ಟಿಲ್ಲ. ಅಮೋಘ ಸಿದ್ಧನ ಮುತ್ತಿನ ಮೇಲೆ ಬೇಡವ್ರಿಗೆ ಬೇಕಾದ ಕೊಡು ತಾಕತ್ತ ಅವನ ಹತ್ಯಕ್ಕೆ ಇತ್ತು.
ಹೌದು.
ಸುಮ್ಮನೆ ನೀವು ಯಾವರೇ ಸಿದ್ಧರ ಸಿದ್ಧಾಂತಿಕೆ ಕರ್ಸಾಕ ಅಮೋಘ ಸಿದ್ಧಗೊಂದು ಬೆತ್ತ ಯಾವ ಬೇರೆ ಯಾವ ಕೊಟ್ಟ, ಆ ಊರ್ ಮಂದಿ ಕೈಲಾಸ ಕೊಡೋದು ಬೇರೆ ಹೋಯ್ತು.
ಹೌದು.
ನೀವು ಶಾನೆ ಅನ್ನೋ ಸಂಬಂಧ ನೀವು ಬಹಳ ಪಂಡಿತ್ ಅನ್ಸ್ಕೊಳಕ್ ಹೋಗಿ ಸಿದ್ಧರು ಸಿದ್ಧಾಟ್ಗೆ ಅಲ್ಲಗಳಕ್ ಹೋಗಬೇಡ್ರಿ.
ಹಾ ಹಾ ಹಾ. ದೇವ್ರಿಗೆ ಬೆತ್ತ ಕೊಡಕ್ ಹೋಗ್ಬೇಡ್ರಿ ನೀವು.
ಇಲ್ಲ ನೋಡ್ರಿ, ಎಷ್ಟ್ ಚಂದ ಹೇಳ್ಯಾರ ಅವರು.
ಹೌದ್.
ಅದಕ್ಕ ಯಾಕಪ್ಪ ಅಂತಂದ್ರ ನಿಮ್ಗೂ ಒಂದು ಮಾತು ಕೇಳಿದೆ ನಾನು.
ಏನ್ರಿಪ್ಪ ಅದು?
ಒಡ್ಡಿ ಒಳಗ ಹಳ್ಳಿ ಹಣಮರ್ನಾಡು ದಿಲ್ಲಿ ಭಾಷೆ ಪಟ್ಟಣದಾಗಿತ್ತು ಮೊದಲು. ಇದ್ದುವೋ ಇಲ್ಲೋ? ಇದ್ರ ಅವ ಯಾರ ಕಾಲ ಕೀರ್ತಿ ಕೊಟ್ಟಿರು?
ಹೌದ್.
ಯಾರು ಕೊಟ್ಟಿದ್ರು?
ಹಾ ಹಾ.
ಅವು ಕೊಟ್ಟಿರಂದ್ರ ಇವನ್ ತರುದ್ ಯಾರು ಕೊಳೆ ಮಿತ್ತತ್ ಕೇಳಿನ್ಯ.
ಹಾ ಹಾ.
ಅವ್ರು ಹೇಳ್ರು ಇದು.
ಇದು ಮುಂದೆ ಏನದ?
ಇದು ಮುಗಿತಾವ್ ಇದು.
ಇದು ಎಲ್ಲಿ ಇದು?
ಇಷ್ಟೇ. ಯಾಕಂದ್ರ ಹಿಂಗ ಬಿಡ್ರಿ. ಯಾಕಂದ್ರ ನೀವ್ ಹೇಳ್ಬೋದು ಜಗತ್ತಿನೊಳಗ ಏನೋ ಇವತ್ತು ನಾನ್ ನಿನಗೆ ಸಣ್ಣ ತಿಳ್ಕೊ. ಯಾಕಂತಂದ್ರ ಹಿಂಗ ಹಲ್ಚಲ್ ಮಾಡಿ ಹಾಡವನ್ನ ಮಾತ್ರ ತಿಡ್ಡು ತೆಗಿಲಾರ್ದ ಬಿಡಂಗಿಲ್ಲ.
ಹೌದು.
ನೀ ಏನು ಮಾತಾಡ್ತಿ ಮಾತಾಡು, ಗಟ್ಟಿ ಗಚ್ಚೆ ಮಾತಾಡು.
ಹೌದು ಹೌದು ಹೌದು.
ಮೊದಲೇ ಹೇಳಿದ ಸಿದ್ಧರ ಸಿದ್ಧಾರ್ಥಕ್ಕೆ ಸಿದ್ಧರು ಮಾಡೋ ಧರ್ಮಕ್ಕೆ ಧಕ್ಕೆ ಹತ್ತಬಾರ್ದು, ಕುಲಕ್ಕೆ ಕುಂದ ಹತ್ತಬಾರ್ದು, ಸತ್ಯ ಸಿದ್ಧರು ಜಾರಿಗೆ ಬರ್ತಾ ಬರಬಾರ್ದು.
ಹೌದು.
ಇವತ್ತು ಅಮೋಘ ಸಿದ್ಧಿರ್ಲಿ, ಮಾಳಿಗರ ಇರ್ಲಿ, ಮರ್ಕಾಳ್ ಸಿದ್ಧಿರ್ಲಿ, ಬೀರ್ ಸಿದ್ಧಿರ್ಲಿ, ಯಾರೇ ದೇವ್ರು ಇರ್ಲಿ, ನೀವು ಎಲ್ಲ 4 ರೂಪಾಯಿ ಹೊಟ್ಟೆ ಆಸೆಕ, ರೊಕ್ಕದ ಆಸೆಕ ಯಾರು ನಾಲ್ಕು ಮಾತು ಹೇಳಿ ಸಿದ್ಧರ ಹದಿಗಳಿಸ್ತಾನಂದ್ರ, ಆ ಸಿದ್ಧರ ವಿಷಯ ಇಲ್ಲದ ಮಾತಾಡ್ತಾನಂದ್ರ ನಮ್ಮಂತವ್ರು ನಿಮ್ಗೆ ರೆಡಿ ಅದಿ ತಿಳ್ಕೊಂಡ ಬಿಡ್ರಿ.
ಹೌದ್. ಹಾ ಹಾ. ಹಾ ಹಾ.
ಅದಕ್ಕೆ ಎಲ್ಲ ಇನ್ನು ಬಹಳ ಏನು ಮಾತನಾಡ್ಲಾರ್ದ ಏನಾದ್ರು ಎರಡೇ ಮಾತು ಹೇಳ್ತನು.
ಮಾತಾಡ್ರಿಪ್ಪ, ಮಾತಾಡ್ರಿ.
ಏನಪ್ಪಾ ಅಂತಂದ್ರ ಹೇಳಿದ್ರು ಅವರು ದಾನವ ಮತ್ತು ದೇವರು.
ಹೌದ್.
ಜಗತ್ತಿನೊಳಗೆ ಇಟ್ಟೆಲ್ಲ ನಡೆದತ್ತಂದ್ರೆ ಇಲ್ಲಿ ಒಬ್ಬ ರಾಕ್ಷಸ ಅಂದ್ರೆ ಒಬ್ಬ ಉಳಿತಿಲಾಗಿದ್ದಿಲ್ಲಿ.
ಹಾ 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 ಹಾ.
ನನ್ನವ ಸಂತುಬಾಯಿ ದೇವತೆ ಅದಾವ ಅಂತೇಳಿ ಎಲ್ಲರೂ ನೋಡಿ ನಾನು ಎಲ್ಲಾ ಕಡೆ ಅಡಿಕೆ ಮಾಡೀವಿ. ದಂಡವತ್ತ ದೀಡ್ ನಮಸ್ಕಾರ ಹಾಕ್ತಾರೆ. ಯಾವಾಗ ನಸಿಕಿನ್ಯಾಗ 4 ಗಂಟೆ, 4:30, 5 ಗಂಟೆಕ ಹಾಡಿಕೆ ಚಾಲು ಮಾಡ್ಬಿಡ್ರ. ಇಲ್ಲಿ ನಮಸ್ಕಾರ ಚಾಲು ಆಗಿತ್ತು, ದೀಡ್ ನಮಸ್ಕಾರ.
ಇಟ್ಟು ದಂಡವತ್ ಹಾಕಿದ ನೋಡಿಲ್ಲ.
ಎಟ್ಟ ಹಾಕತ್ತಾಳ ಅಂದ್ರೆ ನನ್ನ ಅವ್ವನ ಹತ್ತಕ್ಕೆ ಶಕ್ತಿ ಅಂತದತ್ತ ಇವ್ರು ಪಡ್ಕೊಂಡವ್ರು ಎಂತವ್ರು ಇರ್ಬೇಕು.
ಹೌದು.
ಇದನ್ನ ತಿಳ್ಕೋರಿ.
ನಾವು ರಗಡ್ ಕಡೆ ಅಡ್ಡಾಡಿದ್ವಿ ಕರೆ ಇಟ್ಟು ದಂಡವತ್ ಹಾಕೋರು ನಾವು ಎಲ್ಲಿ ನೋಡಿ.
ಎಲ್ಲೂ ಈ ಭಂಡಾರದಾಗ ಸುಳ್ಳು ಹೇಳಂಗಿಲ್ಲ.
ಹೌದ್.
ನಾಡಾಗ ಎಲ್ಲಿ ಬೇಕಲ್ಲ ಎಲ್ಲಿ ತಿರುಗಾಡೇನ್ ಕರೆ ಮೂರು ಚಂಜೆ ಹಿಡ್ಕೊಂಡು ಸಾಲ ಹಿಡಿದ ಇಟ್ಟು ದಂಡವತ್ ಹಾಕೋದು ನೋಡಿದಪ್ಪ ಅಂತಂದ್ರ ಇದೇ ಹೇರವಾಡ ಊರಾಗತ್ತಲ್ಲ ಕೈ ಎತ್ತ ಹೇಳ್ತಾರ ಮತ್ತ.
ಹೌದ್ ಹೌದ್ ಹೌದ್.
ಯಾಕ ಅವ್ರು ಹಾಕ್ತಾರಂದ್ರ ತಾಯಿ ಅಂತದ ಕೊಟ್ಟಾಳ ಅಂತೇಳಿ ಅವ್ರ ಭಕ್ತಿದಿಂದ ಬಂದಾರೆಲ್ಲ ಇಲ್ಲಿ.
ಹೌದ್ ಹೌದ್ ಹೌದ್ರಿಪ್ಪ.
ಇವ್ರಿಗೂ ಕೊಟ್ಟ ಪರಮಾತ್ಮ ಭಸ್ಮಾಸುರನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಕೊಟ್ಟ ಉರಿ ಹಸ್ತ ಬೆಂಕಿ.
ಯಾರಿಪ್ಪ? ಹಾ ಹಾ.
ಕಡಿತನ ಮಾಡ್ಕೊಂಡು ಹೋಗಂದ ಜ್ವಾಕಿ.
ಜಾಕಿ.
ಅಹಂಕಾರ ಬಂದ ತನ್ನ ಕೈಗೆ ತಾನೇ ಉರ್ಸ್ಕೊಂಡು ಅಹಂಕಾರ ಮಲಿಕಿ.
ಹೌದು.
ಈ ರಾಕ್ಷಸ ಗುಣಗಳು ಹಿಂಗೆ.
ಭಸ್ಮಾಸುರ್ಗ ಏನ್ ಕೊಟ್ಟಿದ್ರಿಪ್ಪ?
ಭಸ್ಮಾಸುರಗ ಪರಮಾತ್ಮನ ಕುರಿತು ಭಸ್ಮಾಸುರ ತಪಸ್ಸು ಮಾಡಿದ್ದ.
ರಾಕ್ಷಸ ಇವ.
ರಾಕ್ಷಸ ಪರಮಾತ್ಮ ಅವನಿಗೆ ಆಶೀರ್ವಾದ ಮಾಡಿದ.
ಹೌದು.
ಏನು ಬೇಡ್ತಿ ಬೇಡ ಅಂದ, ನೀ ಬೇಡಿದ್ದೆಲ್ಲ ಕೊಡ್ತಾನ ಅಂತ ಹೇಳಿ ಅವನಿಗೆ ನಿನಗೆ ಉರಿ ಹಸ್ತ ಬೆಂಕಿ ಅಂತ ಹೇಳಿ ತಲೆ ಮೇಲಿಟ್ಟ. ಏನು ಮಾಡಿದ? ದಿನಂಪ್ರತಿ ಒಬ್ಬರ ಭಸ್ಮವನ್ನು ತಂದು ನೀ ಪೂಜಾ ಮಾಡಬೇಕು. ಯಾವಾಗ ನಿನಗೆ ಭಸ್ಮ ಸಿಗಂಗಿಲ್ಲ ಅವಾಗ ಯಾರು ತಲೆ ಮೇಲೆ ನೀ ಕೈ ಇಡ್ತಿಲ್ಲ ಅವರ ಸುಟ್ಟು ಭಸ್ಮ ಆಗ್ತಾರೋ ಅವರ ಬುದಿ ತಗೊಂಡು ಬಂದು ನೀ ಸೇವಾ ಮಾಡು ಅಂತ ಹೇಳಿ.
ಹೌದು ಹೌದು ಹೌದ್ರಿಪ್ಪ.
ಇವ ವಿಚಾರ ಮಾಡಿದ. ವಿಚಾರ ಏನು ಮಾಡಿದ? ಮೊದಲೇ ಕೊಳಕು ವಿಚಾರ ಇವರು.
ಹೌದು.
ಇವ ಏನು ವಿಚಾರ ಮಾಡಿದಪ್ಪ ಅಂತಂದ್ರ ಭಸ್ಮಾಸುರ
ಏನ್ ವಿಚಾರ ಮಾಡ್ತಾರ್ರಿಪ್ಪ?
ಹೆಂಗೋ ನನಗ ಪರಮಾತ್ಮ ಯಾರು ತಲೆ ಮೇಲೆ ಕೈ ಇಡ್ತಿಲ್ಲ ಅವ್ರು ಸುಟ್ಟು ಭಸ್ಮ ಆಗ್ತಾರ ಅಂತ ಹೇಳ್ಯಾರ.
ಹೌದು.
ನಾ ಪರಮಾತ್ಮನ ತಲೆ ಮೇಲೆ ಕೈ ಇಟ್ನೆ ಅಂದ್ರ,
ಹಾ, ಒಮ್ಮೆ ಪ್ರಧಾನ ಮಂತ್ರಿನ ಆಗ್ಬೇಕಂತ ವಿಚಾರ ಮಾಡ್ಯಾರ ಇವ್ರ.
ಪರಮಾತ್ಮ ತಲೆ ಮೇಲೆ ಕೈ ಇಟ್ನೆ ಅಂದ್ರ ಪರಮಾತ್ಮನೂ ನಾಶ ಆಗ್ತಾನ, ನನಗ ಜಗತ್ತದ ಒಡೆಯನೂ ಆಗ್ತಾನ.
ಹೌದ್. ಹೌದು ಹೌದು.
ನೋಡಿ, ಇವರು ರಾಕ್ಷಸಗಳ ಗುಣ ಅಂದ್ರೆ ರಾಕ್ಷಸ ಅವು.
ಹಾ ಹಾ.
ಪಾರ್ವತಿನೂ ನನ್ನವಳಾಗ್ತಾಳ, ಅಧಿಪತಿನೂ ನಾನೇ ಆಗ್ತನೋ, ಪರಮಾತ್ಮನೇ ಮುಗಿಸಬೇಕಂತೇಳಿ ಸಂಚು ಮಾಡಿದ ಯಾರು? ಕೊಳಕ ರಾಕ್ಷಸ ಭಸ್ಮಾಸುರ.
ಹೌದು.
ಇದು ಗೊತ್ತಾಯ್ತು ಪರಮಾತ್ಮಗ.
ಹಾ ಹಾ.
ವಿಷ್ಣು ಪರಮಾತ್ಮ ಮೋಹಿನಿ ರೂಪ ತಗೊಂಡು ಬಂದ.
ಹೌದು ಹೌದು.
ಭಸ್ಮಾಸುರನ ಮುಂದೆ ಬಂದ, ಸುಂದರ ವಿಷ್ಣು ಮೋಹಿನಿಯಾಗಿ ಬಂದ ಆಟ ಆಡ್ಸಲಕತ್ತಲ್ಲನ.
ಹೌದು ಹೌದು ಹೌದು.
ಇವ ಆಕಿನ ನೋಡಿ ಬೆರಗಾದ ಭಸ್ಮಾಸುರ.
ಹೌದು.
ನನ್ನ ನಿನ್ನ ಮ್ಯಾಲ ಮನಸ್ಸಾಗ್ಯದ ಅಂತ ಹೇಳಿದ.
ಹೌದು.
ಯಾರು? ಭಸ್ಮಾಸುರ.
ಹೌದು.
ನಾ ನಿನಗ ಒಲಿತನ ಕರೆ, ನಾ ಏನು ಮಾಡ್ತ ನೋಡ, ಅದನ್ನ ಮಾಡಿದೆ ಅಂದ್ರ ನಾ ನಿನ್ನ ಸಂಗಾತ ಬರ್ತನಂದ ವಿಷ್ಣು ಪರಮಾತ್ಮ.
ಹೌದು.
ಯಾವ ಮೋಹಿನಿ ರೂಪದೊಳಗ.
ಹೌದು.
ಅವಾಗ ಇವ ಆಟ ಚಾಲು ಮಾಡಿದ. ಯಾಕಂದ್ರೆ ಇವನು ಮುಗಿಸಬೇಕಾಗಿತ್ತು.
ಹೌದು.
ನೋಡ್ರಿ, ಹೊಲಸು ಗುಣ ಏನ ದೇವರಲ್ಲಿ ಅದಾವ, ಏನ ದೈತ್ರಲ್ಲಿ ಅದಾವು.
ಹೌದು ಹೌದು.
ಅವಾಗ ಹಿಂಗ ಮಾಡಕತ್ತ, ಹಿಂಗ ಮಾಡಿದ, ಸೊಂಟದ ಮೇಲೆ ಕೈ ಇಟ್ಟ, ಹಿಂಗ ಮಾಡಿದ.
ಹೌದು. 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 ಹೌದು.
ಯಾಕ ಹೆಣ್ಮಗಳ ರೂಪದೊಳಗಿದ್ದ.
ಹೌದು.
ಮೋಹಿನಿ ಆಟ ಮಾಡಿದ. ಲಾಸ್ಟ್ ಹಿಂಗ ಮಾಡಿದ, ಹಿಂಗ ಮಾಡಿದ, ಹಿಂಗ ಮಾಡಿದ. ಲಾಸ್ಟ್ ವಿಷ್ಣು ಪರಮಾತ್ಮ ಮೋಹಿನಿ ರೂಪದಕ್ಕೆ ಹಿಂಗ ಮಾಡಿ ಬಿಟ್ಟತ್ತ.
ಹಾ ಹಾ.
ತನ್ನ ತಲೆ ಮೇಲೆ ಕೈ ಇಟ್ಕೊಂಡ ಭಸ್ಮಾಸುರ ಭಸ್ಮಾಗಿ ಹೋದ.
ಹೌದು.
ಇದು ರಾಕ್ಷಸರ ಗುಣ.
ಹೆಂಗ ಸಂಹಾರ ಹಾಕಿರಿ ರಾಕ್ಷಸರು ನೀವು?
ಯಾಕಂದ್ರ ನಿಮ್ಮನ್ನ ಯಾಕೆ ನಿಮಗ ದೇವರ ಅಧರ್ಮದ ಹಾದಿ ಹಿಡಿದಿರಿ ಅಂತೇಳಿ ನಿಮಗ ಅಮೃತ ಕೊಟ್ಟಿಲ್ಲ, ನೀವೆಲ್ಲ ಸ್ವಾರ್ಥಗಳಿದ್ರಿ.
ಸುದ್ದಿ ಸುದ್ದಿ ನೀವು.
ದೇವತೆಗಳ ಮಾತ್ರ ಇನ್ನೊಬ್ಬರಿಗೆ ಕೊಡೋ ಸಮಾಜ ಜಗತ್ತಿನೊಳಗದಾರ. ಅದಕ್ಕೆ ಹೇಳಿದ್ರು, ಜಗತ್ತಿನೊಳಗ ದೇವ್ರ ಹೆಂಗಪ್ಪ ಅಂತಂದ್ರ,
ಹಾ ಹಾ. ಹೌದ್.
ದೇವರು ಎಷ್ಟು ಮಂದಿ ಅದಾರ, ಎಲ್ಲಾ ದೇವರುಗಳು ಚಿರಂಜೀವಿಯಾಗಿ ಜಗತ್ತಿನೊಳಗೆ ಕೀರ್ತಿ ಉಳಿಸ್ಯಾರು.
ಹೌದು ಹೌದು ಹೌದು.
ಎಲ್ಲಾ ದೈತ್ಯರು ಸಂವಾರಿಯಾಗಿ ಹೋಗ್ಯಾರು.
66 ಕೋಟಿ ಇದ್ರೆ ಏನ್
66 ಕೋಟಿ ದೈತ್ಯರಿದ್ರು ಕೂಡ ಎಲ್ಲ ನಾಶಗರ ಜಗತ್ತಿನಾಗ. ಯಾಕಪ್ಪ ಅಂತಂದ್ರ ಬಹಳ ಚಂದ ನಮ್ಮ ಆ ಹೇರವಾಡ ಗ್ರಾಮದ ಕಲಾವಂತರು ಒಳ್ಳೆಯ ರೀತಿ ಡೊಳ್ಳಿನ ಕಾರ್ಯಕ್ರಮ ಹಮ್ಮಿಕೊಂಡು ಬಹಳ ಚಂದ ವಿಷಯವನ್ನ ಪ್ರತಿಪಾದನೆ ಮಾಡಕ್ ಇಟ್ಟಿದ್ರು.
ಆದ್ರೂ ಕೂಡ ಯಾಕೋ ನಮ್ಮ ಪುಂಡ್ಲಿಕನ ನಮ್ಮ ಮನಸ್ಸಿನ ತಕ್ಕ ವಿಷಯವನ್ನು ಇವತ್ತು ಪ್ರತಿಪಾದನೆ ಮಾಡಿಲ್ಲ.
ನಮ್ಮ ಮನಸ್ಸಿನ ಇಲ್ಲ ಇಲ್ರಿಪ್ಪ, ಇಲ್ಲ.
ಯಾಕಂದ್ರೆ ಸುಮ್ಮನೆ ನೀವು ಮೋಸ ಮಾಡಿರಿ, ನೀವು ಹಂಗ ಮಾಡಿರಿ, ನಾವು ಮೊದಲು ಹುಟ್ಟಿವು. ವಿಷಯ ಏನಿಟ್ಟಾರ?
ಹಾ ಹಾ.
ದೇವರು ಏನು ಮಾಡಿದ್ರು, ದೈತ್ಯರು ಏನು ಮಾಡಿದ್ರು?
ಹೌದು.
ದೈತ್ಯರಿಂದ ಶ್ರೇಷ್ಠವಾದಂತ ಕೆಲಸ ಆಗ್ಯದನೋ ಏನು ದೇವರಿಂದ ಶ್ರೇಷ್ಠವಾದಂತ ಕೆಲಸ ಆಗ್ಯದನೋ?
ಹೌದು ಹೌದು ಹೌದು.
ಈ ವಿಷಯ ಪ್ರತಿಪಾದನೆ ಮಾಡ್ರಿ. ಸಿದ್ಧರು ಸಿದ್ಧಾರ್ಥಕ್ಕೆ ಇನ್ನೊಮ್ಮೆ ಹೇಳ್ತೀನಿ ನಿಮಗ, ಎಲ್ಲಿ ತಳ ಹಚ್ಚಿರ್ತಿರ್ಲಿ ಹಾಡುದು, ಅದು ದಂಡಿ ತಳ ಹೋಗ್ಬೇಕು.
ಹೌದು. ಹೌದು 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 ಹೌದು.
ಯಾಕ ಹಾಲಸಿರಗುರ ಹಣಮಂತ ಮಾಸ್ತರ ಸುಮ್ಮನೆ ತಿಳ್ಕೋಬೇಡ್ರಿ.
ಹಾ ಹಾ.
ಇವತ್ತು ಮಾತಾಡೋದು, ಹಾಡೋದು, ಸಿದ್ಧಾಂತಕ್ಕೆ ಬರೆಯೋದು, ಸಾಹಿತ್ಯ ಕೂಡ ಬೇರೆ ಯಾರು ಒಂದು ನುಡಿ ಹಾಡಂಗಿಲ್ಲ.
ಹೌದು.
ನೀವು ಸಾಹಿತ್ಯ ಹಾಡ್ರಿ, ಬೇರೆ ಅನ್ನಂಗಿಲ್ಲ, ಆದ್ರ ವಿಷಯ ಪದಗಳು ಹೊಂದಿಗಚ್ಚಾಡ್ರಿ, ಸಂಧಿಗಚ್ಚಾಡ್ರಿ.
ಹೌದು. ಹಾ ಹಾ.
ಹಾಲು ಮತ್ತ ವಿಷಯ ಪ್ರತಿಪಾದನೆ ಮಾಡ್ರಿ, ಜನರಿಗೆ ತಿಳಿಸಿ ಹೇಳ್ರಿ.
ಹೌದು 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 ಹೌದು.
ಅದಕ್ಕ ಇದೇ ಒಂದು ಸಂಧಿಗೆ ಮಲಕಾರಿ ಸಿದ್ಧನ ವಿಷಯವನ್ನು ಹಾಡಿವೆಲ್ಲನ.
ಹೌದು.
ಆ ಮಾಧುಲಿಂಗದ ಈಗ ನಮ್ಮ ಹಿರಿಯರ ಆ ಶಾಂತ ಸಭಾ ಕೂಡಿ ಅಂತಕ್ಕಂಥ ಒಂದು ಆ ಸಭಾ ಕೂಡಿ ಅದ ಶಾಂತ ಅಂತಕ್ಕಂಥದ್ದು ಮಲಕಾರಿ ಸಿದ್ಧ ಬ್ರಹ್ಮನ ಅವತಾರ ತೊಟ್ಟು ಧರಣಿಗೆ ಬಂದ ಯಾವ ಪ್ರಕಾರ ಹುಟ್ಟಿ ಬಂದ ಅಂತಕ್ಕಂಥದ್ದನ್ನ ನಮ್ಮ ಅಣ್ಣಗಳು ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ ಅಂತಕ್ಕಂಥ ಒಂದು ಕ್ಯಾಲಿಯನ್ನು ಹಾಡಂದಾರ. ಅದೊಂದು ಹಾಡು ನಮ್ಮ ಪುಂಡ್ಲಿಕಣ್ಣವ್ರಿಗೆ ಪಾಳೆ ಹೋಗ್ತದ. ಮುಂದೆ ಕಮಿಟಿ ಅವ್ರು ಯಾವ ರೀತಿ ಹೇಳ್ತಾರ ಆ ರೀತಿ ಅವರು ಕಾರ್ಯಕ್ರಮ ಮುಗಿಸ್ತಾರೆ. Hello hello.
Battery ಚುಡ್ಕಾಡ್ತೀವಿ ನಿಮ್ಮ ಅಂತವ್ರು ನಾವು ತೆಗಿಯಾಕ.
ಏನ್ ಮಾಡ್ತೇವೆ ಬಿಡ.
ಹಲೋ ಹಲೋ.